ವೀಕ್ಷಕರೇ, ಶಬರಿಮಲೆಯ ಅಯ್ಯಪ್ಪ ಸ್ವಾಮಿಯ ದೇವಾಲಯಕ್ಕೆ ಹೆಣ್ಣು ಮಕ್ಕಳಿಗೆ ಪ್ರವೇಶ ಇಲ್ಲ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತು. ಅಷ್ಟೇ ಯಾಕೆ, ಧರ್ಮಸ್ಥಳದ ಅಣ್ಣಪ್ಪ ಸ್ವಾಮಿಯ ದೇವಸ್ಥಾನಕ್ಕೂ ಕೂಡ ಹೆಣ್ಣು ಮಕ್ಕಳಿಗೆ ಪ್ರವೇಶವಿಲ್ಲ. ಆದರೆ ಗಂಡಸರಿಗೆ ಪ್ರವೇಶವಿಲ್ಲದ ದೇವಸ್ಥಾನಗಳ ಬಗ್ಗೆ ನಿಮಗೆ ಗೊತ್ತಾ? ಇದನ್ನ ತಿಳ್ಕೋಬೇಕು ಅಂದ್ರೆ ವಿಡಿಯೋವನ್ನೆಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೂ ನೀವು ದೇವರ ಭಕ್ತರಾಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಜೈ ಶ್ರೀರಾಮ್ ಅಂತ ಕೆಳಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ವೀಕ್ಷಕರೇ, ಗಂಡಸರಿಗೆ ಪ್ರವೇಶವಿಲ್ಲದ ದೇವಸ್ಥಾನಗಳಲ್ಲಿ ಎರಡು ರೀತಿಯ ಟೆಂಪಲ್ಸ್ ಗಳು ಇದೆ. ಅಂದರೆ ಪರ್ಮನೆಂಟ್ ಆಗಿ ಪ್ರವೇಶವಿಲ್ಲದ ಟೆಂಪಲ್ಸ್, ಅದೇ ರೀತಿ ವರ್ಷದ ಕೆಲವು ದಿನಗಳು ಮಾತ್ರ ಪ್ರವೇಶವಿಲ್ಲದ ಟೆಂಪಲ್ಸ್. ಈಗ ಗಂಡಸರಿಗೆ ಪರ್ಮನೆಂಟ್ ಆಗಿ ಪ್ರವೇಶವಿಲ್ಲದ ಟೆಂಪಲ್ಸ್ ಗಳ ಬಗ್ಗೆ ನೋಡೋಣ. ಒಂದು ಕುಮಾರಿ ಅಮ್ಮನ ಟೆಂಪಲ್ಸ್. ಇದು ಕನ್ಯಾಕುಮಾರಿಯಲ್ಲಿ ಇದೆ. ಇದು ಬರೋಬ್ಬರಿ ಮೂರು ಸಾವಿರ ವರ್ಷಗಳ ಹಳೆಯ ಟೆಂಪಲ್. ಐವತ್ತೆರಡು ಶಕ್ತಿಪೀಠಗಳಲ್ಲಿ ಇದು ಕೂಡ ಒಂದು. ಆದ್ರೆ ಟೆಂಪಲ್ ಗೇಟ್ ವರೆಗೂ ಮಾತ್ರ ಗಂಡಸರಿಗೆ ಪ್ರವೇಶವಿದೆ. ಅವರು ಬ್ರಹ್ಮಚಾರಿಯಾಗಿರಬೇಕು ಅಥವಾ ಸಾಧುವಾಗಿರಬೇಕು, ಆಗ ಮಾತ್ರ ಗೇಟ್ ವರೆಗೂ ಪ್ರವೇಶ ಇರುತ್ತದೆ. ಒಂದು ವೇಳೆ ಮದುವೆ ಆಗಿದ್ರೆ ಅವರಿಗೆ ಅನುಮತಿಯೇ ಇರುವುದಿಲ್ಲ. ಈ ಟೆಂಪಲ್ಸ್ ಒಳಗೆ ಪ್ರವೇಶ ನಿಷೇಧಿಸಲು ಎರಡು ಕತೆಗಳು ಇದೆ. ಒಂದು, ಪಾರ್ವತಿ ದೇವಿ ಶಿವನಿಗಾಗಿ ತಪಸ್ಸು ಮಾಡಲು ಈ ಪ್ರದೇಶವನ್ನ ಆಯ್ಕೆ ಮಾಡಿಕೊಂಡಿರ್ತಾರೆ. ಆಗ ಮಹಾಶಿವ ಬಿಟ್ಟು ಬೇರೆ ಯಾರು ಇಲ್ಲಿಗೆ ಬರಬಾರದು ಅಂತ ಪಾರ್ವತಿ ದೇವಿ ಅಂದುಕೊಳ್ತಾರೆ. ಎರಡನೆಯ ಕಥೆ ಏನಪ್ಪಾ ಅಂದ್ರೆ, ಮಹಾಶಿವ ಅವರ ಮದುವೆಯ ದಿನ ಪಾರ್ವತಿ ಮಾತೆಯನ್ನ ಅವಮಾನಿಸಿದ್ದಾರೆ ಅಂತ ಈ ರೀತಿಯಲ್ಲಿ ಮದುವೆಯಾದವರು ಬರಬಾರದು. ಒಂದು ವೇಳೆ ಮದುವೆಯಾದವರು ಬಂದ್ರೆ ಅವರಿಗೆ ಒಂದಲ್ಲ ಒಂದು ರೀತಿಯ ಕಷ್ಟ ಎದುರಾಗುತ್ತೆ ಅಂತ ಇಲ್ಲಿನ ಜನ ನಂಬ್ತಾರೆ. ಇನ್ನು ಎರಡನೆಯ ದೇವಸ್ಥಾನ ರಾಜಸ್ಥಾನದಲ್ಲಿರುವ ಬ್ರಹ್ಮ ಟೆಂಪಲ್. ಇದು ಹದಿನಾಲ್ಕನೇ ಶತಮಾನಕ್ಕೆ ಸೇರಿದ ದೇವಸ್ಥಾನ. ಬ್ರಹ್ಮದೇವರಿಗೆ ಇರುವ ತುಂಬಾ ಕಮ್ಮಿ ದೇವಸ್ಥಾನಗಳಲ್ಲಿ ಇದು ಕೂಡ ಒಂದು. ಇಲ್ಲಿ ಕೂಡ ಮದುವೆಯಾದವರಿಗೆ ಅನುಮತಿ ಇರೋದಿಲ್ಲ. ಅಲ್ಲಿನ ಜನ ಹೇಳುವ ಪ್ರಕಾರ ಅಲ್ಲಿ ಇರುವ ಪುಷ್ಪ ಲೇಕ್ ಹತ್ತಿರ ಬ್ರಹ್ಮದೇವರು ಸರಸ್ವತಿ ದೇವರ ಜೊತೆ ಸೇರಿ ಒಂದು ಯಾಗವನ್ನ ಮಾಡಬೇಕಾಗಿ ಬರುತ್ತೆ. ಆದ್ರೆ ಅಲ್ಲಿಗೆ ಸರಸ್ವತಿ ದೇವಿ ಬಾರದೇ ಇದ್ದ ಕಾರಣ ಗಾಯತ್ರಿ ದೇವಿ ಜೊತೆ ಸೇರಿ ಆ ಯಾಗವನ್ನ ಪೂರ್ತಿ ಮಾಡ್ತಾರೆ. ಇದರಿಂದ ಕೋಪಗೊಂಡ ಸರಸ್ವತಿ ದೇವಿ ಈ ಟೆಂಪಲ್ಗೆ ಶಾಪ ಕೊಡ್ತಾರಂತೆ, ಮದುವೆಯಾದ ಗಂಡಸರು ಬರಬಾರದು ಅಂತ. ಇನ್ನು ಮೂರನೇ ದೇವಸ್ಥಾನ ಮಹಾರಾಷ್ಟ್ರದಲ್ಲಿರುವ ತ್ರಿಯಂಬಕೇಶ್ವರ ಟೆಂಪಲ್. ಆದ್ರೆ ಇದು ಕತೆಗಳಿಂದಾನೋ ಅಥವಾ ಪುರಾಣಗಳಿಂದಾನೋ ಅಲ್ಲ, ಕೋರ್ಟ್ ಆರ್ಡರ್ ಇಂದ ಇಲ್ಲಿ ಪ್ರವೇಶವಿಲ್ಲ. ಮೊದಲು ಈ ದೇವಸ್ಥಾನದ ಗರ್ಭಗುಡಿಗೆ ಹೆಣ್ಣು ಮಕ್ಕಳಿಗೆ ಪ್ರವೇಶವಿರಲಿಲ್ಲ. ಆದ್ರೆ ಈಕ್ವಾಲಿಟಿ ರೈಟ್ಸ್ ಮೇಲೆ ಪಿಟಿಷನ್ ಹಾಕಿದಾಗ ಬಾಂಬೆ ಹೈಕೋರ್ಟ್ ಎರಡ್ ಸಾವಿರದ ಹದಿನಾರರಲ್ಲಿ ಇಬ್ಬರಿಗೂ ಪ್ರವೇಶವಿಲ್ಲ ಅಂತ ರೂಲ್ಸ್ ಮಾಡುತ್ತೆ. ಆಗಿನಿಂದ ಇಲ್ಲಿಯವರೆಗೂ ಪರ್ಮನೆಂಟ್ ಆಗಿ ಇಲ್ಲಿ ಯಾರಿಗೂ ಪ್ರವೇಶವಿಲ್ಲ. ನಾನು ತಿಳಿಸಿದ ಮೂರು ದೇವಾಲಯಗಳು ಕೂಡ ಪರ್ಮನೆಂಟ್ ಆಗಿ ಪ್ರವೇಶವಿಲ್ಲದ ದೇವಾಲಯಗಳು. ಆದರೆ ಈಗ ಕೆಲವು ದಿನಗಳು ಮಾತ್ರ ಪ್ರವೇಶವಿಲ್ಲದ ಟೆಂಪಲ್ಸ್ ಗಳ ಬಗ್ಗೆ ನೋಡೋಣ. ಮೊದಲನೆಯ ಟೆಂಪಲ್ ಕಾಮರೂಪ ಕಾಮೈಕ್ಯ ಟೆಂಪಲ್, ಇದು ಅಸ್ಸಾಂನಲ್ಲಿದೆ. ಎರಡನೆಯ ಟೆಂಪಲ್ ಕಾಮಾಖ್ಯ ಟೆಂಪಲ್, ಇದು ಆಂಧ್ರ ಪ್ರದೇಶದಲ್ಲಿದೆ. ಇನ್ನು ಮೂರನೆಯದಾಗಿ ಮಾತಾ ಟೆಂಪಲ್, ಇದು ಬಿಹಾರದಲ್ಲಿದೆ. ಅದೇ ರೀತಿ ಕೇರಳದ ಕೆಲವು ದೇವಿ ಟೆಂಪಲ್ಸ್ ಗಳಲ್ಲಿ ತಿಂಗಳಲ್ಲಿ ಎರಡರಿಂದ ಐದು ದಿನಗಳ ಕಾಲ ಗಂಡಸರಿಗೆ ಅನುಮತಿ ಇರೋದಿಲ್ಲ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ದಯವಿಟ್ಟು ಕೆಳಗಡೆ ಕಾಮೆಂಟ್ ಮಾಡಿ. ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಪ್ರತಿಯೊಬ್ಬರಿಗೂ ಶೇರ್ ಮಾಡೋದನ್ನ ಮರಿಬೇಡಿ.